ಟೀಂ ಇಂಡಿಯಾಗೆ ಯಾವುದನ್ನ ಕೂಡ ಇಟ್ಕೊಂಡು ಅಭ್ಯಾಸ ಇಲ್ಲ. ಎಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ಭಾರತ ಕಲ್ತ್ಕೊಂಡು ಬಿಟ್ಟಿದೆ. ಕಳೆದ ಬಾರಿಯ ವಿಶ್ವಕಪ್ ಫೈನಲ್ನಲ್ಲಿ ಆದ ಸೋಲಿಗೆ ಈ ಬಾರಿ ಯಾವ ರೀತಿ ರಿವೆಂಜ್ ತೀರಿಸಿಕೊಳ್ತು ಅನ್ನೋದನ್ನ ನೀವು ನೋಡಿರ್ಬೋದು. ಆಸ್ಟ್ರೇಲಿಯಾ ವಿರುದ್ಧ ಗೆದ್ದಿದ್ದು ಮಾತ್ರವಲ್ಲ, ಆಸ್ಟ್ರೇಲಿಯಾವನ್ನ ಟೂರ್ನಿಯಿಂದಲೇ ಹೊರಹಾಕಿತ್ತು ಭಾರತ. ಇದೀಗ ಮತ್ತೊಂದು ಸೇಡನ್ನ ಟೀಂ ಇಂಡಿಯಾ ತೀರಿಸಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ನ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ಭಾರತವನ್ನ ಹೀನಾಯವಾಗಿ ಸೋಲಿಸಿತ್ತು. ಆ ಸೋಲಿಗೆ ಭಾರತ ಈ ಬಾರಿಯ ಸೆಮಿಫೈನಲ್ನಲ್ಲಿ ಸರಿಯಾದ ಉತ್ತರವನ್ನೇ ಕೊಟ್ಟು ಬಿಟ್ಟಿದೆ. ಅಲ್ಲಿಗೆ ಲೆಕ್ಕ ಚುಪ್ತಾ ಆಗಿದೆ. ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ಟೀಂ ಇಂಡಿಯಾ ಫೈನಲ್ಗೆ ಎಂಟ್ರಿ ನೀಡಿದೆ. ಸೆಮಿಫೈನಲ್ ಕಾದಾಟದಲ್ಲಿ ಇಂಗ್ಲೆಂಡ್ ವಿರುದ್ಧ ಗೆದ್ದು ಬೀಗಿದೆ. ಈ ಮೂಲಕ ಮೂರನೇ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಫೈನಲ್ ತಲುಪಿದೆ. ಗಯಾನಾದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಇಂಗ್ಲೆಂಡ್ ಪಾಲಾಯಿತು. ನಾಯಕ ಜಾಸ್ ಬಟ್ಲರ್ ಹಿಂದೆ ಮುಂದೆ ನೋಡದೆ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ್ರು. ಟೀಂ ಇಂಡಿಯಾವನ್ನ ಬ್ಯಾಟಿಂಗಿಗೆ ಆಹ್ವಾನಿಸಿದ್ರು. ಇನ್ನಿಂಗ್ಸ್ ಆರಂಭಿಸಿದ ಟೀಂ ಇಂಡಿಯಾಗೆ ಉತ್ತಮ ಆರಂಭ ಸಿಗ್ಲಿಲ್ಲ. ಔಟ್ ಆಫ್ ಫಾರ್ಮ್ನಲ್ಲಿರುವ ವಿರಾಟ್ ಕೊಹ್ಲಿ ಮತ್ತೊಮ್ಮೆ ಕೈಕೊಟ್ರು. ಒಂಬತ್ತು ಎಸೆತಗಳಲ್ಲಿ ಒಂಬತ್ತು ರನ್ ಬಾರಿಸಿ ಪೆವಿಲಿಯನ್ ಸೇರಿದ್ರು. ರಿಷಬ್ ಪಂತ್ ಕೂಡ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. ಆದರೆ ಎರಡನೇ ವಿಕೆಟ್ಗೆ ರೋಹಿತ್ ಶರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ಆಸರೆಯಾದ್ರು. ಈ ಇಬ್ಬರು ಮುಂಬೈಕರ್ಸ್ ಆಂಗ್ಲ ಬೌಲರ್ಸ್ಗಳ ಮೇಲೆ ಸವಾರಿ ಮಾಡಿದ್ರು. ಇಬ್ರು ಸೇರಿ ಎಪ್ಪತ್ತ ಮೂರು ರನ್ ಸೇರಿಸಿದ್ರು. ರೋಹಿತ್ ಮೂವತ್ತ ಒಂಬತ್ತು ಎಸೆತಗಳಲ್ಲಿ ಆರು ಫೋರ್ ಮತ್ತು ಎರಡು ಸಿಕ್ಸರ್ ಸಹಿತ ಐವತ್ತ ಏಳು ರನ್ ಬಾರಿಸಿದ್ರು. ರೋಹಿತ್ ಔಟ್ ಆಗ್ತಿದ್ದಂತೆ ಸೂರ್ಯಕುಮಾರ್ ಯಾದವ್ ಕೂಡ ಹೆಚ್ಚು ಹೊತ್ತು ನಿಲ್ಲಲಿಲ್ಲ. ನಲವತ್ತ ಏಳು ರನ್ ಗಳಿಸಿ ಸೂರ್ಯ ಔಟ್ ಆದ್ರು. ಹಾರ್ದಿಕ್ ಪಾಂಡ್ಯ ಸ್ಫೋಟಕ ಇಪ್ಪತ್ತ ಮೂರು ರನ್ ಸಿಡಿಸಿ ನಿರ್ಗಮಿಸಿದ್ರು. ರವೀಂದ್ರ ಜಡೇಜಾ ಅಜೇಯ ಹದಿನೇಳು ರನ್ ಬಾರಿಸಿದ್ರು. ಅಕ್ಷರ್ ಪಟೇಲ್ ಹತ್ತು ರನ್ಗಳ ಕಾಣಿಕೆ ನೀಡಿದ್ರು. ಅಂತಿಮವಾಗಿ ಟೀಂ ಇಂಡಿಯಾ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತ ಒಂದು ರನ್ ಕಲೆ ಹಾಕಿತು. ಇಂಗ್ಲೆಂಡ್ ಪರ ಜಾರ್ಡನ್ ಮೂರು ವಿಕೆಟ್ ಪಡೆದು ಮಿಂಚಿದ್ರು. ನೂರ ಎಪ್ಪತ್ತ ಎರಡು ರನ್ಗಳ ಗುರಿ ಬೆನ್ನಟ್ಟಿದ ಇಂಗ್ಲೆಂಡ್ಗೆ ಉತ್ತಮ ಆರಂಭ ಸಿಗಲಿಲ್ಲ. ಮೂವತ್ತು ರನ್ ಆಗೋದ್ರ ಒಳಗೆ ಜೋಸ್ ಬಟ್ಲರ್ ಔಟ್ ಆಗಿ ಡಗೌಟ್ ಸೇರಿದ್ರು. ಬಿಗ್ ಶಾಟ್ ಬಾರಿಸಲು ಹೋಗಿ ಸ್ಪಿನ್ನರ್ ಅಕ್ಷರ್ ಪಟೇಲ್ ಬಲೆಗೆ ಬಿದ್ರು. ಫಿಲಿಪ್ ಸಾಲ್ಟ್ ಬೂಮ್ರಾ ಮ್ಯಾಜಿಕ್ ಬಲೆಗೆ ಬಿದ್ರು. ಜಾನಿ ಬೇರ್ಸ್ಟೋ ಅಕ್ಷರ್ ಬೌಲಿಂಗ್ಗೆ ಕ್ಲೀನ್ ಬೌಲ್ಡ್ ಆದ್ರು. ಮೊಯಿನ್ ಅಲಿಯು ಅಕ್ಷರ್ಗೆ ವಿಕೆಟ್ ಒಪ್ಪಿಸಿದ್ರು. ಸ್ಯಾಮ್ ಕರನ್ಗೆ ಕುಲ್ದೀಪ್ ಯಾದವ್ ಪೆವಿಲಿಯನ್ ದಾರಿ ತೋರಿಸಿದ್ರು. ಹ್ಯಾರಿ ಬ್ರೂಕ್ ಕುಲ್ದೀಪ್ ಎಸೆತದಲ್ಲಿ ರಿವರ್ಸ್ ಸ್ವೀಪ್ ಶಾಟ್ ಬಾರಿಸಲು ಹೋಗಿ ಕೈ ಸುಟ್ಟುಕೊಂಡ್ರು. ಕ್ರಿಸ್ ಜಾರ್ಡನ್ ಕುಲ್ದೀಪ್ ಅವರ ಎಲ್ ಬಿ ಡಬ್ಲ್ಯೂ ಬಲೆಗೆ ಬಿದ್ರು. ಅಂತಿಮವಾಗಿ ಇಂಗ್ಲೆಂಡ್ ಹದಿನಾರು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ಮೂರು ರನ್ಗೆ ಆಲ್ಔಟ್ ಆಯಿತು. ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ತಲಾ ಮೂರು ವಿಕೆಟ್ ಪಡೆದರೆ ಬೂಮ್ರಾ ಎರಡು ವಿಕೆಟ್ ಪಡೆದುಕೊಂಡ್ರು. ಇನ್ನು ಭಾರತದ ಗೆಲುವಿಗೆ ಪ್ರಮುಖ ಕಾರಣಗಳನ್ನ ನೋಡ್ತಾ ಹೋಗೋದಾದ್ರೆ, ಭಾರತದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೇ ರೋಹಿತ್ ಮತ್ತು ಸೂರ್ಯ ಜೊತೆಯಾಟ.
ತಂಡ ಆರಂಭಿಕ ಸಂಕಷ್ಟಕ್ಕೆ ಒಳಗಾದಾಗ ಇವರಿಬ್ರು ಜವಾಬ್ದಾರಿ ಅರಿತು ಬ್ಯಾಟ್ ಬೀಸಿದ್ರು. ಇಂಗ್ಲೆಂಡ್ನ ಲೆಕ್ಕಾಚಾರವನ್ನೆಲ್ಲ ತಲೆ ಕೆಳಗೆ ಮಾಡಿದ್ರು. ಒಂದು ವೇಳೆ ಇವರಿಬ್ರು ಅಬ್ಬರಿಸದೇ ಇದ್ರೆ ತಂಡದ ಸ್ಕೋರ್ ನೂರ ಎಪ್ಪತ್ತರ ಗಡಿ ಮುಟ್ಟುತ್ತಿರಲಿಲ್ಲ. ಇನ್ನು ಬೌಲಿಂಗ್ನಲ್ಲಿ ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ಅಕ್ಷರಶಃ ಸ್ಪಿನ್ ಮೋಡಿ ಮಾಡಿದ್ರು. ಪಿಚ್ ಸ್ಪಿನ್ನರ್ಗಳಿಗೆ ಸಾಥ್ ನೀಡ್ತಾ ಇತ್ತು. ಇದನ್ನ ಅರಿತ ಇವರಿಬ್ರು ಅದ್ಭುತ ಎಸೆತಗಳ ಮೂಲಕ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿ ಹಾಕಿದ್ರು. ಇವರಿಬ್ಬರ ಬಾಲ್ಗಳನ್ನ ರೀಡ್ ಮಾಡುವಲ್ಲಿ ಆಂಗ್ಲ ಬ್ಯಾಟರ್ಸ್ ಕಂಪ್ಲೀಟ್ ಫೇಲ್ ಆದ್ರು. ಇನ್ನು ರೋಹಿತ್ ಶರ್ಮಾರ ಕ್ಯಾಪ್ಟನ್ಸಿಯು ಟಾಪ್ ನಾಚ್ ಆಗಿತ್ತು. ಸಂದರ್ಭಕ್ಕೆ ತಕ್ಕಂತೆ ರೋಹಿತ್ ಬೌಲಿಂಗ್ ರೊಟೇಷನ್ ಮಾಡಿದ್ರು. ಇನ್ನು ಅವರ ಗೇಮ್ ಪ್ಲಾನ್, ರಣತಂತ್ರ ಎಲ್ಲವೂ ಪರ್ಫೆಕ್ಟ್ ಆಗಿತ್ತು. ಅದೇನೇ ಇರಲಿ, ಭಾರತ ಫೈನಲ್ ಪ್ರವೇಶ ಮಾಡಿದೆ. ಏನೇನಿದ್ರು ಕೋಟಿ ಭಾರತೀಯರ ಕನಸು ನನಸಾಗಲು ಒಂದೇ ಒಂದು ಹೆಜ್ಜೆ ಬಾಕಿ. ನಿಮ್ಮ ಪ್ರಕಾರ ಭಾರತ ಈ ಬಾರಿ ವಿಶ್ವಕಪ್ ಗೆದ್ದು ಬೀಗುತ್ತಾ? ಕಾಮೆಂಟ್ ಮಾಡಿ.